ಹೈ ನಿನ್ ಕೈಲಿ ನಿನ್ಕ. ಹೈ ಹಂಗೆ ಗಬ್ಬಾಗಿದಾವಿ ಹಂಗೇನಿ ನಿನ್ ಕೈಲಿ ನಿನ್ಕ ನಿನ್ಕ ನಿನ್ಕಾಗ ಈಗ ನೋಡು. ಆ ನೀನು ನಿನ್ಕ, ನೀನು ಅಲ್ಲೇ ನಿನ್ಕ, ನಿನ್ನೂ ತೊಳಿತೀನಿ, ನಿನ್ನೂ ತೊಳಿತೀನಿ, ನಿನ್ನೂ ತೊಳಿತೀನಿ. ನಿನ್ಕ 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 ಬಾ ನಾಯಿ, ಬಾ ಬಾ ಬಾ, ನಿನ್ನೂ ತೊಳಿತೀನಿ, ಬಾ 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 ಬಾ. ಜಯಕಯ್ಯ, ಹಾ ಯಾಕೆ ಕೋಳಿ ನಾಯಿ ಎಲ್ಲನ ಹಿಂಗೆ ಟ್ಯಾಂಕಿಂತ ಕಿಡ್ಕೊಂಬಂದು ಹಿಂಗೆ ತೊಳಿತಾ ಇದೀಯಾ? ಹಾ ತೆಗಿ, ಒಂದ್ ಬಿಂದಿಗೆ ನೀರು ಹಿಡ್ಕೋಬೇಕು. ಗೌರಮ್ಮ, ಒಟುನು ಗಬ್ಬಾಗಿತ್ತು ಕೋಳಿ. ಹ್ಞೂ ಅಲೆದಲ್ಲೇ ಒಟುನು ಓಡಾಡುತ್ತಲ್ಲ, ಅದಕ್ಕೆ ನಮ್ಗೆ ಅಚ್ಚುಕಟ್ಟಾಗಿರ್ಬೇಕೆಲ್ಲನ. ಹ್ಞೂ ಅದಕ್ಕೇನೆ ಹಿಡ್ಕೊಂಬಂದು ತೊಳಿತಿದ್ದೆ. ಹ್ಞೂ ನಮ್ದೇ ನಾಯಿ ಕುನ್ನಿ, ನಾವೊಂದು ಸಾಕಿದೀವಿ. ಹ್ಞೂ ಅದಕ್ಕೇನೆ ಎಲ್ಲ ಅಚ್ಚುಕಟ್ಟಾಗಿರ್ಬೇಕು ಒಟುನು. ಹ್ಞೂ ಬತ್ತವಲ್ಲ ಮನೆ ಬಾಗ್ಲಾಗಿ ನೀಟಾಗಿರ್ಬೇಕು, ಅದಕ್ಕೇನೆ ಎಲ್ಲ ತೊಳಿತಾ ಇದ್ದೀನಿ. ಒಂದ್ಸಲ ನಿನ್ ಕಡೆ ಹಿಡ್ಕೊಂಬಂತೆ. ಏ ತೆಗಿತಾ, ಅಡುಗೆ ಮಾಡಕ್ಕೆ ಒಂದು ಬಿಂದಿಗೆ ನೀರಿಲ್ಲ, ಒಂದು ಬಿಂದಿಗೆ ನೀರು ಹಿಡ್ಕೋಬೇಕು. ಏ ತಡಿ, ಹ್ಞೂ ತೊಳಿತಾ ಇದ್ದೀನಿ. ನಾಯಿ ಒಂದು ನಾಯಿ ಒಂದು ತೊಳಿಬೇಕು, ಕೋಳಿ ಒಂದು ತೊಳಿಬೇಕು, ತಡಿ. ಹ್ಞೂ ಇನ್ನೇ ಆತು. ಹ್ಞೂ ಇನ್ನೇ ತೊಳೆದು ಕೈ ಬಿಡದೆ ನೀನು ಅಚ್ಚುಕಟ್ಟಾಗಿರ್ಬೇಕಣಿ, ಏನೇ ಆಗಲಿ ಗೌರಮ್ಮ. ಹ್ಞೂ ನಿಂತ್ಕ ಶಣನ, ಏನು ಅಲ್ಲೇ ಉಂಡು ಬಂದೆ, ಏನು ಸರ್ ಮಾಡಿದ್ದೆ? ಏ ಏನು ಸರ್ ಮಾಡೋ, ನಮ್ಮ ದಿನ ಇದ್ದಿದ್ದೇನೆ ನಾನು ಉಳ್ಸಪ್ ಮಾಡಿದ್ದೆ. ಹ್ಞೂ ಸಾರಿತ್ತು, ಅನ್ನ ಮುದ್ದೆ ಮಾಡ್ಬೇಕಾಗಿತ್ತು. ಮತ್ತು ನಿಂತ್ಕ ಸಾರೈತಿ ಅಂತ ಅನ್ನ ಮುದ್ದೆ ಮಾಡೋದು ಏಡತ್ತಮ್ಮ ತಾಯಿ. ಹ್ಞೂ ಒಂದು ಒಂದು ಲೋಟ ಅಕ್ಕಿ ಇಕ್ಕಿ ಸುಡ್ ಸುಡ ಮುದ್ದೆ ತೊಳಿಸ್ಕೊಂಡು ಉಣ್ಬೋದು. ಹ್ಞೂ ಏಡತ್ ಬಿಸಿ ಬಿಸಿ ಮಾಡ್ಕೊಂಡು ಉಣ್ಬೇಕು, ಬಿಸಿ ಬಿಸಿ ಅದು. ಹ್ಞೂ
ಆಫ್ ಮಾಡಮ್ ಇಲ್ಲಿ, ಫಸ್ಟ್ ಆಫ್ ಮಾಡಮ್ ನೆಲ್ಲಿನ, ನಲ್ಲಿ ಆಫ್ ಮಾಡಿಲ್ಲ ಫಸ್ಟು.
ಯಾಕೋ ಶಿವಣ್ಣ, ಯಾಕೆ? ಹಾ ಯಾಕೆಲ್ಲ ಪೈಪ್ ಪಡ್ದೈತೆ?
ಅಲ್ಲ ನೀನೇನು ಜಯಕೈ, ನೀನು ಇಂಥ ಅಳಗಿದ್ಯಾ? ಇಂಥ ಬರಗಾಲದಾಗೆ ಕೋಳಿ ನಾಯಿ ಎಲ್ಲ ತಕೊಂಡು ಬಂದು ಇಲ್ಲಿ ಒಟ್ಟು ನೀರು ಬಿಡ್ಕೊಂಡು ಹಿಂಗೆ ಕೂಕಂಡ್ರೆ ಎಲ್ಲ ನೀರು ಖಾಲಿ ಆಗಲ್ವಿ? ಹಾಂ, ನೀರಿಂದು ಎಷ್ಟು ಪಜೀತಿ ಎಂಬ ಐತಿ ಎಂಬುದು ನಿನಗೇನು ಗೊತ್ತು? ಸುಮ್ಮನೆ ಯಾವಾಗಲೂ ತಿರ್ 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 ಕೈ ಬಿಡ್ತೀಯ. ನಾನು ಆಲೆ ನೋಡೈದ್ನಿ. ಆ ಆ ಕೋಳಿ ತೊಳೆಯೋಕೆ ನೋಡು, ಅವಾಗಿಂದ ನೋಡ್ತಾ ಇದ್ದೀನಿ ಅಲ್ಲಿ ನಿಂತ್ಕೊಂಡು ನೀನು ತಿರುಗಿ ಕೈ ಬಿಟ್ಟಿದೀಯಲ್ಲ. ಹಾಂ, ಇವಾಗ ನೀರಿಂದು ಬೋಲ್ ತೊಂದರೆ ಆಗೈತಿ, ಹೆಂಗೆ ಬೈತಾರೆ ಪಂಚಾಯ್ತಿಯಾಗ ಪಿ ಡಿ ಒ ಅವರು. ಹ್ಞೂ, ನೀರು ಕಮ್ಮಿ ಮಾಡು ನೀನು, ಬಿಡಬೇಡ ನೀನು, ಹೆಂಗಸ್ರು ಸರಿಯಾಗಿ ಒಳ್ಡೊಯ್ದು ಬಿಡ್ತಾರೆ ಹ್ಞೂ ತಾಯಿ ಹೇಳಿ. ಹ್ಞೂ, ನಾನು ಹಂಗಂದ್ರೆ ನೀರು ಬಿಡ್ತನಲ್ಲ, ಅಲ್ಲ ಸುಮ್ಮನೆ ತಿರು ಕೈ ಬಿಟ್ಟಿದೆಯಲ್ಲ ತಾಯಿ. ಹಾಂ, ಇವಾಗ ಮನುಷ್ಯರಿಗೆ ನೀರಿಲ್ಲ ಅಂದರೆ ಕೋಳಿ ಕೊಕ್ಕರೆ ತೊಳೆಯೋಕ್ಕೆಲ್ಲ ನೀರು ಎಲ್ತಾರನ?
ಹಾಯ್ ಏಳತ್ತಾವ. ಹಾಂ ನೀರು ಮಸ್ತ ಬತ್ತವೆ ನೀನು. ಹ್ಞೂ ಏನ್ ಬಿಡು, ಅವು ಏನು ತಣ್ಗಾಗ್ಲಪ್ಪ ಬಿಸಿಲು ಅವಕ್ಕೋನು ಪಾಪ. ಅಯ್ಯೋ ಒಟ್ಟು ಗಬ್ಬಾಗಿರ್ತ ತೊಳಿತೀವಿ. ಹ್ಞೂ ಇರೋ ತಕ ತೊಳ್ಕೊಂತೀವಿ, ನಿಂದು ಎಷ್ಟೈತೆ ಅಷ್ಟು ಬಿಡು. ಹೋಗ ಇವನು ಹೇಳಕ್ ಬಂದ ನನಗೆ.
ನೋಡಕ್ಕ ಗೌರಕ್ಕಯ್ಯ, ಯಾವಾಗ್ಲೂ ನಾನು ನೋಡಿದ ಮಟ್ಟಿಗೆ ಈ ಅಮ್ಮನೆ ಟ್ಯಾಂಕಿಂತಾಗೆ ಸ್ಯಾನಿನ ನೀರು ಅಧ್ವಾನ ಮಾಡೋದು ನೋಡು. ಆ ಕೋಳಿ ಕೊಕ್ರೆ ನಾಯಿ ಆ ಬೆಕ್ಕು ಬರೇ ಇಂಥವು ತೊಳೆಯೋದೆ. ಹ್ಞೂ, ಇಲ್ಲಾಂದರೆ ಸುಮ್ಮನೆ ಕೈ ಬಿಡುತ್ತಿ. ಹ್ಞೂ, ಕಾಲು ತೊಳ್ಕೊಂಬೋದು ಕೈ ತೊಳ್ಕೊಂಬೋದು ನಾನು ಆಲೇ ನೋಡಿದ್ದೀನಿ. ಹ್ಞೂ, ಸ್ಯಾನೆ ಈ ಯಮ್ನೆ ನೀರೆಲ್ಲ ಅಧ್ವಾನ ಮಾಡೋದಿಲ್ಲಿ ಟ್ಯಾಂಕಿಂತಾಗಿ.
ನಾನು ಒಬ್ಳೆ ತೊಳ್ಕೊಂತೀನಿ, ನಾನು ಒಬ್ಳಿಗೆ ಹೇಳ್ತೀಯಲ್ಲ ಶಿವಣ್ಣ ನೀನು. ಹಾಂ ನಾನು ಒಬ್ಳೆ ತೊಳ್ಕೊಂತೀನಿ, ಊರಾಗ್ಲೇ ಹೆಂಗಸ್ರೆಲ್ಲ ಬಂದು ತೊಳ್ಕೊಂಡು ಹೋಗ್ತಾರೆ. ಹಾಂ ನೀನು ನನ್ಗೆ ಹೇಳ್ತೀಯಲ್ಲೋ, ಎಲ್ಲರಿಗೂ ಹೇಳ್ಬೇಕು, ಎಲ್ಲವಳಿಗೂ ಹೇಳ್ಬೇಕು.
ಎಲ್ಲರೂ ಒಂಥರ ಹೆಂಗ ಮುಸ್ರೆ ಬಟ್ಟೆ ಹಾಕೊಂಡು ಹೋಗೋದು ಎಲ್ಲ ಮಾಡ್ತಾರೆ, ನೀನು ಹಂಗಲ್ಲ. ಹಾಂ, ಅವಾಗ ಒಂದು ಮುಸ್ರೆ ಬಟ್ಟೆ ತತ್ತೀಯ, ಕೋಳಿ ಕೊಕ್ರೆ ನಾಯಿ ಎಲ್ಲ ಕಟ್ಟಾಕೊಂಡು ತೊಳಿತಿರ್ತೀಯ. ಹಾಂ, ಸುಮ್ಮನೆ ನೀರು ಬಿಡ್ತೀಯ, ಆ ತೊಟ್ಟಿ ತೊಟ್ಟು ತಂದು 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 ನೀರು ಒಯ್ಯೋದು ಅದು ಮಾಡ್ತೀಯ ನೀನು. ಹ್ಞೂ, ನೀರ ಬೋಲೋದ್ವನ ಮಾಡ್ತೀಯ. ನಾನು ಆಲೆ ನೋಡೈದ್ನಿ ನಿನ್ನ.
ಯಾಕಜ್ಜ ಯಮ್ಮನ ಮೇಲೆ ಜೀವನ್ ನೀರು ಬಿಡೋಣ ಯಾಕನ ರೊಚ್ಕೆದ್ ಬಿಟ್ಟವನಲ್ಲಿ ನಿಂಗಜ್ಜಿ. ಆವಾಗಿಂದನ ಆ ಕೋಳಿ ನಾಯಿ ಎಲ್ಲ ಕಟ್ಟಾಕೊಂಡು ಏನು ಸುಮ್ಮನೆ ನೀರು ಬಿಟ್ಟಿದ್ದು ಬಿಟ್ಟಿದ್ದೆ, ಆ ಕೋಳಿಗಳನ್ನೆಲ್ಲ ತೊಳ್ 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 ಬಿಡ್ತೈತಿ. ಹ್ಞೂ, ಏನು ಬದುಕಿಲ್ಲಲ್ಲ ಅದಕ್ಕೆ. ಎಲ್ಲ ಒಳಗೂ ಹೇಳ್ಬೇಕು, ನನ್ನ ಒಬ್ಳಿಗೆ ಹೇಳಿರಿ ಸರಿಯಾಗಲ್ಲ ನೋಡು. ಹ್ಞೂ, ನಾನು ಇನ್ನೂ ಜೋರ ಬಿಡ್ತೀನಿ, ಇನ್ನೂ ಜೋರ ತೊಳಿತೀನಿ, ಇರೋ ತಕ ತೊಳ್ಕೊಂತೀನಿ. ನಿಂದೇನೈತೆ ನೀರು ಬಿಡೋದು ಅಷ್ಟು ನೋಡ್ಕೊಂಡು ಹೋಗು.
ಬಾ ಇಲ್ಲಿ, ಅಲ್ಲಿ ಕಂಪ್ಲೇಂಟ್ ಕೊಡ್ತೀನಿ ನಿನ್ನ ಮ್ಯಾಲೆ. ಹಾಂ, ಪಂಚಾಯ್ತಿಗೆ ಪಿ ಡಿ ಒಗೆ ಕಂಪ್ಲೇಂಟ್ ಕೊಡ್ತೀನಿ. ಹಾಂ, ಈ ಅಮ್ಮ ಊರಾಗೆ ನೀರ ಜಾಸ್ತಿ ಅಧ್ವಾನ ಮಾಡುತ್ತೆ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ, ಬಾ ಇಲ್ಲಿ. ನನಗೆ ಅಲ್ಲೇ ನೋಡಿ ನೋಡಿ ಸಾಕಾಗೈತಿ. ಎಷ್ಟು ಹೇಳಂದ್ಯಾಕೈ ನಿನಗೆ? ಹಾಂ, ಆ ಕೋಳಿ ಕೊಕ್ರೆ ಎಲ್ಲ ತಕೊಂಬಂದು ಸುಮ್ಮನೆ ನೀರು ಬಿಟ್ಟರೆ ನೀರು ಇರ್ತಾವೆ, ನೀರು ತಡಿತಾವೆ. ಹಾಂ, ಅಲೆದಲ್ಲೇ ನೋಡು, ಹತ್ತು ಹದಿನೈದು ದಿವಸ ಆದ್ರೂ ನೀರು ಬಿಡಲ್ವಂತಿ. ಹಾಂ, ನೀರಿಂದು ಯೋಟೋ ತೊಂದರೆ ಆಗೈತೆ ಅಂತ ನಿನಗೇನು ಗೊತ್ತು? ಹೇಳಿರೆ ಹಿಂಗೆ ಮಾತಾಡ್ತೀಯ. ಅಲ್ಲೆದಲ್ಲೇ ನೋಡಬೇಕು. ಹ್ಞೂ, ಈ ಬೇಸಿಗೆಗೆ ಹೊತ್ಕೂ ನೀರು ಬಿಡಲ್ಲ. ನಮ್ಮೂರಾಗ ಹೆಂಗ ನೀರು ಬಿಡ್ತೀನಿ ಅದ್ದಾಗ ಬೈನಾಗ ನೀನು ತಂದು ಸುಮ್ಮನೆ ಹಿಂಗೆ ಅಧ್ವಾನ ಮಾಡಿರೆ ಅದು ಹೆಂಗೆ ಸರಿ ಆಗುತ್ತಕ್ಕ? ಹಾಂ,
ಅಯ್ಯೋ ಶಿವನೇ, ಅಲ್ಲ ಕೋಳಿಗಳನ್ನೆಲ್ಲ ಯಾಕೆ ತೊಳೆಯಕ್ಕೆ ಒಯ್ದ್ಲತ್ತು ಒಗತ್ ನಿಲ್ಲದ್ಲೌಡಿ. ಏ ಅವಳಿಗೆ ಹಂಗೆ ಮತ್ತೆ ಏನು ಗೊತ್ತಿಲ್ವಲ್ಲ, ಏನು ಮಾಡೋಣ ಏನು ಮಾಡೋಣ ಅಮ್ಮಂಗಾಗುತ್ತೆ. ಹ್ಞೂ, ಅದಕ್ಕೆ ಕೋಳಿ ಕೊಕ್ರಿ ಅಂತವೆಲ್ಲ ಇಟ್ಕೊಂಬಂದು ತೊಳೆಯೋದು, ಇಲ್ಲಾಂದ್ರೆ ಒಂದು ಮುಸ್ರೆ ಬಟ್ಟೆ ಒಗೆಯೋದು, ಪಾರ್ಕೆ ತೊಳೆಯೋದು, ಯಾತವ ಹಿಂಗೆ ಮಾಡ್ತಿರ್ತಾಳೆ ಟ್ಯಾಂಕಿಂತಾಗಿ. ಹ್ಞೂ, ಅದೊಂಥರ ವಿಚಿತ್ರ, ಹೇಳೋಕ್ಕಾಗಲ್ಲ. ಹ್ಞೂ, ಆ ಕೋಳಿ ಒಂದು ಒಂದು ಒಂದೊಂದು ನಾಲ್ಕೈದು ಕೋಳಿ ಸಾಕ್ಯವಳೆ, ಅವನೇ ತೊಳ್ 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 ಕೈ ಬಿಡ್ತಾಳೆ ಮೇಡಮ್ಮ ಆ ಕೋಳಿನೆಲ್ಲ. ಏನಮ್ಮ, ಹ್ಞೂ, ಏ ಹೋಗಿ ಯಾವಾಗಲೂ ಟ್ಯಾಂಕಿನ ತಗೇ ಇರೋದೆ. ಹ್ಞೂ, ಹಂಗೇನು ಬೋಲ್ ನೀರು ಅಧ್ವಾನ ಮಾಡುತ್ತೆ. ಹ್ಞೂ, ಅದಕ್ಕೆ ಬೈತಾನೆ ಅವ್ನು ಶಿವಣ್ಣ, ನೋಡಿ ನೋಡಿ ಸಾಕಾಗೈತೆ, ಅದಕ್ಕೆ ಬೈತಾನೆ.
ಊರಾಗ ಹೆಂಗಸ್ರು ಯಾರ್ಯಾರನ್ನ ನೋಡಿದ್ನಮ್ಮ. ಹ್ಞೂ, ನಿನ್ನಂತಾಳು ನೋಡಲಿಲ್ಲ. ಒಂದು ಮುಸ್ರೆ ಬಟ್ಟೆ ತತ್ತೀಯ, ಯಾತನ ಒಂದು ಬಕೀಟನ ತಂದು ತೊಳ್ಕೊಂತೀಯ? ಇಲ್ಲ, ಸುಮ್ಮನೆ ಅಲ್ಲಿ ತಿರ್ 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 ಕೈ ಬಿಟ್ಬಿಡ್ತೀಯ. ಹ್ಞೂ, ಹಿಂಗೆ ನೀರು ಅಧ್ವಾನ ಮಾಡಿರಿ ಹಂಗಾಕ ನೀನು ಇಂಥ ಅಭಾವದಾಗೆ? ಬಾ ಇಲ್ಲಿ ಹೋಗೋಣ, ಪಿ ಡಿ ಹೊತ್ತಕ್ಕೆ ಮಕ್ಕಳುಗಳ್ತಾರಿ. ಏನಿಲ್ಲ, ಹಾಂ, ಚಂದಕ್ಕೆ ಬೈದು ಬಿಡ್ತಾರಲ್ಲಿ ಓ ಪಂಚಾಯ್ತಿಗೆ. ನೀನು ನೀರು ಕಮ್ಮಿ ಮಾಡ್ಬೇಕು ನೀನು, ನೀರಿಂದ ಬೋಲ್ ಅಭಾವ ಆಗೈತೆ, ನೀರಿಂದ ಬೋಲ್ ತೊಂದರೆ ಆಗುತ್ತೆ, ಈ ಸತಿ ಏನಾನ ಮಳೆ ಬರಲಿಲ್ಲ ಅಂದರೆ ಬೋಲ್ ತೊಂದರೆ ಆಗುತ್ತೆ ಅಂತ ಬೈತಾರೆ ಹಂಗೆ ನನ್ನ. ಹಾಂ, ನೀನೇನು ನೀನು ತಂದು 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 ಅಧ್ವಾನ ಮಾಡಿಬಿಡ್ತೀಯ. ಹಾಂ, ಎಲ್ಲಾನ ಇಲ್ಲಿ ಅವನ್ನೆಲ್ಲ ತೊಳೆಯಂಥದ್ದೇನಮ್ಮ ಇವ ನೀರಿಲ್ದಾಗ ಮಳೆ ಬಂದಾಗ ಎಲ್ಲ ಗುಂಡೆ ನೀರು ನಿಂತ್ಕೊಂಡಿರ್ತಾವಲ್ಲ, ಅವು ಹೊಸ ಕೋಳಿ ಕೊಕ್ರೆ ನಾಯಿ ಬೆಕ್ಕು ಇಂಥವೆಲ್ಲ ಇಟ್ಕೊಂಡೋಗಿ ತೊಳ್ಕೊಂಬ.
ಶಿವಣ್ಣಯ್ಯ ಯಾಕೆ?
ಅಲ್ಲ ನೋಡ್ಲಸ್ಮಕ್ಕಯ್ಯ, ಆ ನೀರಿಂದು ಎಷ್ಟು ತೊಂದರೆ ಆಗೈತೆ ಎಂಬುದು ಈ ಅಮ್ಮನಿಗೆ ಏನು ಗೊತ್ತು? ಸುಮ್ಮನೆ ನೀರ ತಿರ್ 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 ಕೈ ಬಿಡುದು. ನಾನು ನೋಡ್ತಾನೆ ಇದ್ನ ಅಲ್ಲೇ ಕುಕ್ಕೊಂಡು ಅವಾಗಿಂದ ನೋಡ್ತಾ ಇದ್ನಿ, ತಿರುವಿ ದಾಕ್ ಮಾಡಿಲ್ಲ. ಹಾಂ, ಕೋಳಿಗೆ ನಾಯಿ ಎಲ್ಲ ಕಟ್ಟಾಕೊಂಡು ಸುಮ್ಮನೆ ತೊಳಿತೈತೆ ಅವನ್ನೆಲ್ಲನ ನೀರು ಬಿಟ್ಟು. ಹಿಂಗೆ ಮನುಷ್ಯರಿಗೆ ನೀರಿಲ್ಲ ಅಂದಮೇಲೆ ಇವಕ್ಕೆಲ್ಲ ಎಲ್ಲಿ ನೀರು ತತ್ಯಮ್ಮ?
ಏ ಅವು ಮನ್ಸಾರೇನಿ. ಹ್ಞೂ, ಅವು ಮನ್ಸಾರ ಇದ್ದಂಗೆನಿ. ಹ್ಞೂ, ನಿನಗೆ ಹೆಂಗೆ ಗೊತ್ತು ಅವು ಮನ್ಸಾರ ಇದ್ದಂಗೆ? ಆಹಾಹಾಹಾ, ನೀನು ನೋಡು ಹೆಂಗೆ ಹೇಳ್ತಿ ಅವಕ್ಕೇನೋ ಬಿಸಿಲಾಗಲ್ವೇ, ಅವಕ್ಕೂ ಸೆಕೆ ಆಗಲ್ವೇ, ಒಟ್ಟು ಗಬ್ಬಾಗಿರ್ತವೆ. ನಮಗೆಲ್ಲ ಸೆನಕ್ಕಿರ್ಬೇಕು, ನಾವಿದ್ದಂಗೆನೆ ಅವು ಸೆನಕ್ಕಿರ್ಬೇಕು. ಕೋಳಿ, ಕೊಕ್ರೆ, ನಾಯಿ, ಬೆಕ್ಕು ಎಲ್ಲ ಸೆನಕ್ಕಿರ್ಬೇಕು ನಮಗೂನು.
ಒಂದು ಬೋರ್ ಹಾಕಿಸ್ಕ್ಯ ಸುಮ್ಮನೆ ಮಂತಾಕಿ ಒಂದು ಬೋರ್ ಹಾಕಿಸ್ಕೊಂಡು ಸುಮ್ಮನೆ ಯೋಸನ ಬಿಡ್ಕ. ನಿನ್ನ ಪಾಡಿಗೆ ನೀನು ಒಂದು ಬೋರ್ ಹಾಕಿಸ್ಕ್ಯ, ಗೊತ್ತಾಗುತ್ತೆ. ಹಾಂ.
ಏ ಜೇಕಯ್ಯು, ನೀರಿಂದು ಏಳು ತೊಂದರೆ ಆಗೈತಿ, ನೀನು ಅಧ್ವಾನ ಮಾಡಬೇಡವು. ಹ್ಞೂ, ನೀನು ಬೋಲ್ ಅಧ್ವಾನ ಮಾಡ್ತೀಯೋಳು. ಮಕ್ಕ ಎಲ್ಲವಳು ಹೆಂಗಸ್ರೆ ಕಾಣಿ, ಎಲ್ಲವಳು ಗನ್ವ ಬಟ್ಟೆ ಒಗ್ಯೋದು ಆ ಎಲ್ಲ ಮಾಡ್ತಾರೆ. ಆ ನನ್ನೊಬ್ಳದೇ ಕಣ್ಣಿ ಕಾಣುತ್ತೆ ಜನಗಳಿಗೆ. ಹ್ಞೂ, ಮಸ್ತಾಗಿ ಹೋ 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 ಮಸ್ತಾಗಿ ಎಲ್ಲನ ಬಟ್ಟೆ ಒಗ್ಯೋದು, ಮೊಸರು ತೊಳೆಯೋದು ಎಲ್ಲ ಮಾಡ್ತಾರೆ. ಹಾಂ, ಜಯ ಮಾಡಿ ಕೂತಿ ಬಂದ್ಬಿಡುತ್ತೆ ಹಂಗೇನಿ. ಹಾಂ, ಯಾಕಂದ್ರೆ ಕೋಳಿ ಕೊಕ್ಕರೆ ಎಲ್ಲ ಸೆನಕ್ಕೆ, ನಾಯಿ ಎಲ್ಲ ತೊಳೆದು ಅವಳು ಸೆನಕ್ಕೆ ನೀರು ಪಾರು ಒಯ್ಕೊಂಡು ಸೆನಕ್ಕಿರ್ತಾಳಲ್ಲ, ಅದಕ್ಕೆ ಜನಗಳಿಗೆ ನಾನು ಕಂಡ್ರೆ ಹೊಟ್ಟೆ ಉರಿ. ಹಾಂ, ಅಲ್ಲ ಕಾಣಿ, ನೀವೇನು ಬರೋದೇ ಇಲ್ವೇನೆ ಟ್ಯಾಂಕಿಂತಾಗಿ? ಗರ್ಮ ಬತ್ತೀರಾ, ಗರ್ಮಾಗ ನೀವು ಅಧ್ವಾನ ಮಾಡ್ತೀರಾ? ಹ್ಞೂ, ನನ್ನೊಬ್ಳು ನಂಬಕ್ ಬಂದಿರೋದು ನೋಡಿ ಇವನ್ ಶಿವ.
ಏನೇ ನೀವು ಎಲ್ಲ ಬಿಟ್ಬಿಡ್ಬೇಕು. ಹ್ಞೂ, ಅವ್ನು ಶಿವ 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 ಪಾವ ಅಂತ ಅಂದ್ರೇನು ನಾನು ಹೆಂಗೆ ಕೇಳಲ್ಲ. ಹಾಂ, ನೀನು ಯಾಕವ ಚಂದ ಮಾತಾಡೀರಿ? ಯಾರು ತಗ ನಡ್ಸಕ್ಕೆ ನಡ್ಸಕ್ಕೆ ನನ್ನ ತಗ ಬಂದರೆ ನೋಡಿ ಸರಿಯಾಗಲ್ಲ, ಹೇಳಿರ್ತೀನಿ. ಹಾಂ, ನೀನು ಸುಮ್ಮನೆ ನಿನ್ನ ಬದುಕೇನ ಬಾಳೆನ ಮಾಡ್ಕೊಂಡು ಹೋಗ್ಬೇಕು. ಕೋಳಿ ಕೊಕ್ಕರೆ ತೊಳೆಯೋಕ್ಕೆಲ್ಲ ನೀರು ಕೊಡೋಕ್ಕಾಗಲ್ಲ. ಹ್ಞೂ, ಕುಡಿಯೋಕ್ಕೆ ನೀರಿಲ್ಲ ಅಂದರೆ ಅವನ್ನೆಲ್ಲ ತೊಳೆಯೋಕ್ಕೆ ಎಲ್ಲಿ ನೀರು ತಂದು ಕೊಡೋಣ ನಾವು? ಬೈ ಇಟ್ಕೊಂಡು ಹಸಿಕೆ ಇನ್ನು ಅವನ್ನೆಲ್ಲ ಕಟ್ಟಾಕಿ ಅಲ್ಲೇ ಏನತ್ತ ನಾಯಿನೂ ಅವನ್ನೆಲ್ಲನ. ಹಾಂ, ಬೈ ಸಿಕ್ಕೆದ್ದು.
ಏ ಶಿವಣ್ಣ, ನನ್ನ ಸುದ್ದಿಗೆ ಬಂದ್ರೆ ನಾನು ಇನ್ನೂ ಜೋರೇನೆ. ಹಾಂ, ನಿಂದು ಏನೈತೆ ನಿನ್ ಕರೆಕ್ಟಾಗಿ ಬಿಡು. ಹಾಂ, ಅವೆಲ್ಲ ಮುಗ್ಸೋ ಜವಾಬ್ದಾರಿ ನಮ್ಮದು. ನೀನು ಮುಗ್ಸೋದು ಅವೆಲ್ಲ ಹೇಳ್ಬೇಡ. ನೀನು ಹೇಳ್ದಟ್ಟು ಜೋರೆ. ಅದು ಯಾವ ನಡಿಯ ಬತ್ತೀನಿ, ಅದೆಲ್ಲ ನೋಡೋಣ. ಅದೆಲ್ಲ ಯಾರು ಹೆಂಗೆ ಏನು ಹೇಳ್ತಾರೆ ನೋಡೋಣ. ನಡಿ ಬತ್ತೀನಿ, ಯಾರು ಏನು ಹೇಳ್ತಾರೆ ನೋಡೋಣ. ಓ, ನಮಗೆ ಬೇಕಾಗಿರೋ ನೀರು ನಾವು ಬಳಸ್ಕೊಂತೀವಿ. ಹ್ಞೂ, ಯಾವನ್ ಹೇಳೋದು, ನಾನೇನು ಯಾರಿಗೂ ಹೆದ್ರಿಕೆಮಲ್ಲ, ನಾನೇನು ಏನಿಲ್ಲ. ಓ, ನಾನು ಯಾರಿಗೂ ಹೆದ್ರಿಕೆಮ್ಮ ಅಂತಾಳಲ್ಲ. ಏ ಇದೇನಿಲ್ಲ, ಕ್ಯಾಟ್ಗೆ ಕಾತ್ಕೊಂಡಿರುತ್ತೆ. ಹ್ಞೂ, ಸುಮ್ಮನಿರೋನು ಶಿವಣ್ಣ, ಸುಮ್ಕಿರಪ್ಪ ಸುಮ್ಮನ. ನಿಂದೇನೈತೆ ಅದನ್ನ ಮಾಡಿ ಕೆಲಸ ಸುಮ್ಮನಾಗು. ಸುಮ್ಮನೆ ಯಾಕೆ ನಿನ್ನ ಇಷ್ಟು ರಾಕ್ತೀಯ?
ಅಜಯ್, ಅಲ್ಲಿ ನನ್ನ ಬೈತಾರೆ ಎಲ್ಲ ನಾವು. ಅಯ್ಯೋ, ನೀರಿಂದು ಬೋಲು ತೊಂದರೆ ಆಗುತ್ತೆ ಇವಾಗ ನೀವು ಅಂತ ಹೇಳಿ ಬೋಯ್ ಬೋಲು ಬೈತಾರೆ ಕಣಜ್ಜಿ, ಅದಕ್ಕಾಗಿ ಹೇಳೋದು. ಹ್ಞೂ, ನನಗೂ ನೋಡಿ ನೋಡಿ ಸಾಕಾಯ್ತು, ಅದಕ್ಕೆ ಹೇಳ್ದೆ.
ಏ ಇತ್ಲ ಬರ್ತಾ ಎದ್ದು ನಿನ್ ಕೋಳಿ ಪಾಳಿ ಹಿಡ್ಕೊಂಡು ಇಸಿಗೆ ನಾವು ನೀರು ಹಿಡ್ಕೊಂಡು ಹೋಗ್ಬೇಕು. ಏ, ಏನಂತ ಯಪ್ಪ, ಜನಗಳಂತೂ ಎಲ್ಲ ಚೆನ್ನಾಗಿರ್ಬೇಕು ಅಂತ ನಾವೆಲ್ಲ ತೊಳ್ಕೊಂಡು ಚೆನ್ನಾಗಿರಕ್ಕೆ ಹೋದ್ರೆ ಅಚ್ಚುಕಟ್ಟಾಗಿದ್ದಿರ್ಬೇಕು ಅಂತ ಹೇಳಿ. ಹಾಂ, ನಾನಿಂದ ನಾ ಎಲ್ಲ ನಾ ಟ್ಯಾಂಕಿಂತಾಗೆಲ್ಲ ನಾ ತೊಳೆಯೋದು ಬಳಿಯೋದು ಎಲ್ಲ ನಲ್ಲಿ ಪಲ್ಲಿ ತೊಳೆಯೋದು, ಎಲ್ಲರೂ ತೊಳ್ಕೊಂಡು ಅದೇ ಹೋಗ್ತಾರೆ ಬಿಟ್ಟು. ಹಾಂ, ನಾನೆಲ್ಲ ನಾ ನಲ್ಲಿ ಪಲ್ಲಿ ತೊಳೆಯೋದು, ಒಟ್ಟು ಉಜ್ಜೋದು ಎಲ್ಲ ಮಾಡ್ತೀನಿ. ಹಾಂ ಬಿಡು. ಹಾಂ, ಹೋ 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 ಹೋ, ಏನು ಹಂಗೇನು? ಹಾಂ, ಬಾ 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 ಬಾ, ಬರ್ರಿ ಹೋಗನ್ ಮಂತಕ್ ಹೋಗನ್ ಬರ್ರಿ. ಬಾ ಬಾ ಬಾ. ವಾಡಿಯ ವಾಡಿಯ ಗೌರಮ್ಮ ಅದ್ನ ವಾಡಿಯೇ, ಬಾ ಬಾ ಬಾ. ಅಚ್ಚ, ನೀವೊಂದು ಸೆನಕದ ಅಜ್ಜಿ ಮುಂಜೊತಿ ಕೋಳಿ ನಾಯಿ ಬೆಕ್ಕು. ಹ್ಞೂ, ಅಚ್ಚ.
ಅಲ್ಲ, ಎಷ್ಟು ಹೇಳನ್ ಗೌರಕ್ಕ, ನೀವನ ಹೇಳಕ್ಕಾಗಲ್ವಿ ಈ ಅಮ್ಮನ್ಗೆ?
ನಾವ್ ಅದು ಹೆಂಗೆ ಹೇಳೋಣ? ನಾನೊಂದು ಬಿಂಗೆ ನೀರು ಹಿಡ್ಕೊಂಡ್ ಬಿಡು ಅಂದ್ರು ಬಿಡ್ಲಿಲ್ಲ. ಹ್ಞೂ, ಅದಕ್ಕಿನ್ನೇನು ಬದುಕಿಲ್ ಶಿವಣ್ಣ ಯಾತನ ಹೇಳಿರ್ ಮ್ಯಾಲೆ ಬರುತ್ತೆ. ಹ್ಞೂ, ಅದಕ್ಕೆ ಸುಮ್ಮನೆ ಇದ್ರಾತು. ಸುಮ್ಮನೆ ನಿನ್ನ ಪಾಡಿ ನೀನು ಅದೇನೋ ಒಂದು ಟ್ಯಾಂಕ್ ತುಂಬಿಸು, ಸುಮ್ಮನಾಗು ಅಷ್ಟೇ. ತುಂಬಿಸಿದ್ದೆ ಮುಗಿದು, ನಾನೇನು ಮಾಡೋಣ ಅನ್ನು.
ಅಲ್ಲ, ನಾನು ಅಲ್ಲೆಲ್ಲ ಕೆಳಕ್ಕೆಲ್ಲ ಬಿಡಬೇಕು, ಇದೆಲ್ಲ ಟ್ಯಾಂಕು ತುಂಬಿಸಿ ಎಲ್ಲ ಇನ್ನು ಕೆಳಕ್ಕೆಲ್ಲ ಬಿಡಬೇಕು. ಇಲ್ಲಿ ತುಂಬಿಸಿರೇನೆ ಅಲ್ಲಿಗೆ ಹೋಗೋದು ಕೆಳಕ್ಕೆ ಅಂತ ನಾನು ಎಲ್ಲನ ನೀರು ಬಿಟ್ಟಿದ್ರೆ ಸುಮ್ಮನೆ ತಿರುಗಿ ಕೈ ಬಿಟ್ಟರೆ ಅಲ್ಲಿ ಹೆಂಗೆ ತುಂಬುತ್ತೆ? ನನಗೆ ಹಂಗೆ ಸಿಟ್ಟೆಲ್ಲ ಬಂತು. ಆವಾಗಿಂದ ನೋಡ್ತಾ ಇದ್ದೀನಿ, ಸುಮ್ಮನೆ ತೀರ್ವೈತೆ ಅವನ್ನೆಲ್ಲ ನಾನು ಸುಮ್ಮನೆ ತೊಳಿತಾ ಐತೆ. ಯಪ್ಪ, ಯಾಕ ಇವಾಗ ನೀರಿಂದು ನಮ್ಮೂರಾಗ ಎಷ್ಟು ಇವತ್ತು ಅನುಕೂಲ ಐತೆ ಅಂದ್ರೆ ನೀರಿಂದ ಅಷ್ಟು ಅನುಕೂಲ ಐತೆ. ಬೇರೆ ಊರಾಗೆಲ್ಲ ನೋಡಿಬಿಟ್ರೆ ತುಂಬ ಕಷ್ಟ ನೀರಿಂದ ಇವಾಗ. ಹ್ಞೂ, ಬೇಸಿಗೆಗೆ ಹೊತ್ಕೂ ನೀರಿಲ್ಲ, ಹ್ಞೂ, ಬಿಡೋದೇ ಇಲ್ಲ ಕಣಕ್ಕ. ನನಗೂ ಅಲ್ಲೇ ಎರಡು ದಿನಕ್ಕೆ ಒಂದ್ಸತಿ ಬಿಡು ಅಂತ ಹೇಳ್ತಾ ಇದ್ದಾರೆ ಇವಾಗ. ಹ್ಞೂ, ಎಷ್ಟು ಹೇಳಿದ್ರು ಕೇಳಲ್ವಲ್ಲ ಈ ಅಮ್ಮ. ಈ ಅಮ್ಮಗೆ ತಿಳ್ದಂಗೆ ಮಾಡುತ್ತೆ. ಈ ನನ್ಗಾಲೆ ನೋಡಿ ನೋಡಿ ಸಾಕಾಯ್ತು ಈ ಅಮ್ಮನ ಟ್ಯಾಂಕಿನ ತಾಗಿ.
ಏನು ಮಾಡೋಕ್ಕಾಗುತ್ತಪ್ಪ, ಅವಳು ಯಾರು ಹೇಳ್ತಾಳೆ? ಹ್ಞೂ, ಅವಳು ಹಂಗೇನೆ ಮೊಸರು ಬಟ್ಟೆ ತತ್ತಾಳೆ, ಯಾತನವನ್ನು ಮಾಡ್ತಾನೆ ಇರ್ತಾಳೆ. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಇಂಥವ್ರು ಒಬ್ಬೊಬ್ರು ಇರ್ತಾರೆ ಊರಾಗಿ. <laughs> ನೋಡಿದ್ರಲ್ಲ ವೀಕ್ಷಕರೇ? ಹ್ಞೂ, ಜಯಮ್ಮ ಕೋಳಿ, ನಾಯಿ, ಕೊಕ್ರೆ, ಬೆಕ್ಕು ಇಂಥವೆಲ್ಲ ನೀರು ಬಿಟ್ಟು ನೀರು ಬಿಟ್ಟು ಬೋಲ ಧ್ವನ ಮಾಡ್ತಾಳೆ ನೀರು ಟ್ಯಾಂಕಿನ ತಾಯಿ. ಹ್ಞೂ, ಅದಕ್ಕೆ ನಾವು ನೀರು ಬಿಡೋ ಶಿವಣ್ಣ ಅದಕ್ಕೆ ಗಲಾಟೆ ಮಾಡ್ತಾ ಇದ್ದಾನೆ. ಹ್ಞೂ, <laughs> ನೀನು ಬೋಲೋದ್ವನ ಮಾಡ್ತೀಯ, ಇವನ್ನೆಲ್ಲ ತಂದು ತೊಳಿತೀಯ, ಕುಡಿಯಕ್ಕೆ ನೀರಿಲ್ಲ ಅಂದ್ರೆ ಅವನ್ನೆಲ್ಲ ತೊಳೆಯ ಅಂತದ್ದೇನು ಅಂತ ಹೇಳಿ ಗಲಾಟೆ ಮಾಡ್ತಾ ಇದ್ದಾನೆ. <laughs> ಅಂದ್ರೆ ಇವಾಗ ಬೇಸಿಗೆಗೆ ನೀರಿಲ್ವಲ್ಲ ಅದಕ್ಕೇನೆ. ಹ್ಞೂ, ಮತ್ತೆ ಹಿಂಗೆ ಅಧ್ವಾನ ಮಾಡಿರ್ ನೀರೆಲ್ಲನ ಇಂಥವೆಲ್ಲ ನಾ ಸುಮ್ಮನೆ ತೊಳ್ಕೊಂಡು. ಹಾಂ, <laughs> ನಿಮ್ಮೂರಾಗೂ ಯಾರ ನಿಂತಾರಿದ್ರಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.